ಹಾಲಿಗೆ ಕುಡಿಬೇಕು. ಹಾಲಿಗೆ ಹಾಲು ಬರ್ತಾವ ವಾರಕ್ಕೊಮ್ಮೆ.
ಹೆಂಗ್ ಮಾಡಿದಾರ ನೋಡ್ರಿ, ಎಂತ ಚಂದ ಆಗಿತ್ತು, ಎಷ್ಟ್ ಚಂದ ಮಾಡಿದಾರ ನೋಡ್ರಿ. ಸ್ವರ್ಗಕ್ಕೆ ಬಂದಂಗ ಆತ್. ಅಜಾನ ಸಮಾಧಿ ಕರೆ ಇದೆ. ಎರಡ್ ಸಾವಿರದ ನಾಲ್ಕರಾಗ ಪಾಪ, ಎರಡ್ ಸಾವಿರದ ಎರಡು ಇಪ್ಪತ್ತೆರಡರಾಗ ಅಜ್ಜ ಪರಮಾತ್ಮ ಲಿಂಗೈಕ್ಯ. ಅಲ್ಲೇನೈತಿ?
ಅನ್ನ ಪ್ರಸಾದ.
ಅನ್ನಪ್ರಸಾದ. ನಾವ್ ಮಾಡ್ಕೊಂಡ್ ಬಂದೇವಲ್ಲ ಪ್ರಸಾದ, ನೋಡಿ ಬರೋಣ.
ಬರ್ಲಿ.
ಬ್ಯಾಡ್ರಿ, ಆರಾಮದೇರಿ? ಏನಿಲ್ಲ ನೋಡಿ ನಿಮ್ಮನ್ನ ಹೌದೋ ಅಲ್ಲ ಹೌದೋ ಅಲ್ಲ ಅಂತ ಹೇಳಿ
ಅಂದ್ರ ಅದನ್ನ ನಾ ಏನಂದೆ, ಆ ಕಡೆದ್ದು ಹೊಡಿತಂಗ ಅಂತ ಬಾ, ಹೊಡ್ಯಾಕ ಹೋಗ್ಬೇಡ್ರಿ, ಹಂಗ ಬಂದ್ ಮಾಡ್ಲಿ. ಮತ್ತ್ ಮುಂದಿನ ಬೇಕಾತಂದ್ರ ನಮ್ಮ
ಬರೀ ಅಲ್ಲಕ್ಕೆ ನಾನು ಕೊಟ್ಟಾರ.
ಅದನ್ನ ಬಂದ್ ಎಣ್ಕೆ ಪಾಕತ್ತೆ. ಮತ್ತ್ ನಿಮ್ಗೆ ಬೇಕಾದ್ರೆ ಮತ್ತೆ ನಾ ನೋಡ್ರೆ.
ಅಲ್ಲಿ ಪೇಟ್ಯಾಗ ಒಬ್ರು ಬೇಕ್ರಿದವ್ರು ಇದ್ರ.
ಅಂಗಡಿಯಾರ್ನ ಹಿಡ್ಕೊಂಡು
ಭಾಳ ಮಂದಿ ಅದಾರ ಭಾಳ ಮಂದಿ ಅದಾರ. ಏನು ಹೊಲಸು ಮಂದಿ ಕೆಕ್ಕರ್ಕೊಂಡು ಅದಕ್ಕೆ ನೋಡಕ್ಕೆ ಹೋಗಿದ್ರ ನೀವು? ಹಾಂ, ಆಕಿ ಬೇಕ್ರಿ ಮಾಡ್ತಿದ್ರಲ್ಲ, ಆ ಮನ್ಯಾನ ಹೆಣ್ಮಗಳಂಗೆ ಕಂಡ್ಲ ಆಕೆ. ಅಲ್ಲಿ ಹೋಗಿದ್ ಹ್ಞೂ ಅಂದ್ಲ ಆಕಿ, ಯಾರು ಅಂತ ವಿಚಾರ ಮಾಡಲಿಲ್ಲ. ಹಾಂ, ಪೊಲೀಸ. ಬಸವೇಶ್ವರ ಮೂರ್ತಿ. ಹೂ ನೋಡ್ರಿ ಹೆಂಗದ. ನಡ್ರಿ ಹೋಗೋಣ ಮತ್ತ. ಅದ ಜೇನು ನೋಡಿರಿ? ಜೇನ್ ನೋಡಿರಿ? ಜೇನ್ ನೋಡಿರಿ? ಅದನ್ನ ನೋಡ್ರಿ ಇಲ್ದ ಕಂಡೇನ ಇಲ್ಲದ. ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಲಿಂಗೈಕ್ಯ ಗುರುಸಿದ್ಧ ರಾಜ ಯೋಗೀಂದ್ರ ಮಹಾಸ್ವಾಮಿಗಳ ಗದುಗೆ. ಎಲ್ಲ ಅಜ್ಜಗಳನ್ನ ಸುಮ್ಮನೆ ಡಬಕ್ದ ಗಡಿಗೆ. ಅದು ಗದಿಗೆ ಅಂತ ಅರ್ಥ, ದೇವ್ರ ಗುಡಿ ಅಲ್ಲ ಅಂತ ಅರ್ಥ. ಗಡಿಗೆ ಎಲ್ಲಿ ದಬಾಕ್ತಾರ ಹೇಳಿ ನೋಡೋಣ. ಇನ್ನು ನೋಡ್ರಿ ಇಲ್ದ. ಹೌದು, ಇನ್ನು ಸೋಗ ಎಷ್ಟು ಮಾಡತ್ ನೋಡ್ರಿ ಅದು ಬಲ ನೋಡ್ರಿ.
ಹ್ಮ್ ಅದ ಅದ.
ಹೋತ ಐತಾ ಕಾಣುತ್ತಲ್ಲ ಅದು. ಹ್ಞೂ, ಇಲ್ಲೈತಿ. ಹಾಂ, ನಾಲ್ಕು ಮೂಲಿಗೆ ಭಾಳ ಭಾಳ ಕಟ್ಟಿದಾರ, ಯಾಕರ ಕಟ್ಟಿರ್ತಾರ. ಮೂರು ಪ ಎರಡು ಪದ್ರ ಮಾಡಿದಾರ. ಎಲ್ಲ ಕಡೆ ಒಂದ ಪದ್ರ ನೋಡಿ, ಇಲ್ಲಿ ನೋಡಿ ನೋಡ್ರಿ, ಮೂರು ಪ ಎರಡು ಪದ್ರ. ಗಂಟಿ ಗಂಟಿ ಚಂದ ಹಚ್ಚಿದಾರ.
ಬಡಿಗೆ ಗಿಡ.
ಅಜ್ಜ ಅಜ್ಜ ಅಜ್ಜ, ಆ ಗಡಿಗೆ ಯಾಕಿಟ್ಟಾರು? ಗಡಿಗೆ ಗಡಿಗೆ ನೋಡಲ್ಲ, ಯಾಕಿಟ್ಟಾರು? ಇರ್ಲಿ ಬಿಡ್ರಿ. ರುದ್ರಾಭಿಷೇಕ ಅದು ಇದು ಸೇವೆ ಅದು ಬಸವೇಶ್ವರ ಜಗದ್ಗುರು.
ಬ್ಯಾಗ.
ಇಲ್ಲಿ
ಚಾವಿ ಇಟ್ಟಾರಲ್ಲಿ ನೋಡು.
ತೇರನೋ ಅದು.
ಇಲ್ಲ ಅಂದ್ರೆ ಕರೆಸ್ಕೊಳ.
ರೊಟ್ಟಿ ಪಂಚಮಿ, ನಾಗ ಚತುರ್ಥಿ, ನಾಗ ಪಂಚಮಿ ಏನು ಇದು ನೋಡ್ರಿ.
ಇಪ್ಪತ್ತೇಳಕ್ಕೆ ಐತಿ ಇದು.
ಏನು?
ಇಪ್ಪತ್ನಾಲ್ಕು, ಇಪ್ಪತ್ತೈದು ಎಲ್ಲ.
ಹ್ಞೂ ಹ್ಞೂ ಅದ.
ಇಪ್ಪತ್ನಾಲ್ಕು. ಹದಿನೆಂಟು ಮಟ ಐತಿ, ಹದಿನೆಂಟು ಎಂಟು. ಈಗ.
ಹೈಟ್ ಇದ್ದಷ್ಟು ಲುಕ್ ಕಾಣ್ತಾವ.
ಹಿಂಗೆ ಮಾಡಾಕ ಹಿಂಗೆ ಹಂಗ ಹಿಂಗೆ ಮಾಡಿ ರೂಢಿನ ಹಿಂಗೆ ಮಾಡತನ ಬೀಳ್ದು ಬೀಳ್ತೈತಿ ನಿಮ್ಮ ಮನೆ ಮನ್ಯಾಗಲ್ಲಿ.
ಇಲ್ಲ, ಅದಕ್ಕೆ ಹೈಟ್ ಇದ್ದಾರ ಲುಕ್ ಕಾಣ್ತಾರೆ ಯಾವಾಗ. ಗುಳ್ಳ ಇರ್ತಾವ ನೋಡ್ದು.
ಹ್ಞೂ
ಈಗ ನೋಡಿ ಹೆಂಗ್ ಲುಕ್ ಬಂತದ ಕಾಲು.
ಹ್ಞೂ ನೀವು ಹೇಳಿ ಮುಗಿದು ಹೋತು.
ಹೆಂಗ್ ಹೊಲಿತಾವ ಟೇಲರ್. ನಾವೆಲ್ಲ ಹಂಗ
ಫ್ರೀ ಬಸ್ ಪಾಪ ಬಿಡ್ರಿ, ಎಲ್ಲಿ ಹೋಗಿರ್ತಾವ ಅವರ.
ಗ್ಯಾಸ್ ಪೈಪ್ ಅದ ನೋಡಿ, ಗ್ಯಾಸ್ ಪೈಪ್
ಹಾ ತೋಣ ನಡ್ರಿ. ಇದೇನ ಗ್ಯಾಸ್ ಸರ್ವಿಸ್ ಅಂತ, ಗ್ಯಾಸ್ ಮಿನಿ ಗ್ಯಾಸ್
ಎರಡ್ನೂರು ಬರ್ತದೆ ರೀ. ಇದು ಎಷ್ಟು ರೀ? ಒಂದು ಮೀ ಎಷ್ಟು ಬರ್ತದೆ?
ಒಂದೂವರೆ.
ಒಂದೂವರೆ ಮೀಟ್ರ್.
ಮತ್ತೆ ಇನ್ನೊಂದು ತೂಟ ಹಾಕಿದ್ದು ನೂರ ಎಂಬತ್ತು ರೂಪಾಯಿ ಪರ್ ಮೀಟ್ರ್. ಎರಡು ಮೀಟ್ರಿಗೆ ಎರಡು ನೂರ ಎಂಬತ್ತ ಎರಡು ತೊಂಬತ್ತು ಮಟ ಕೊಡಿವಿ.
ಚಲೋ ಬರ್ಬೇಕು ಒಟ್ಟ.
ಅವು ಕಂಪನಿ ಇದೆ ಅಮ್ಮ ಪೈಪ್, ಸಾದಾ ಪೈಪ್ ಅಲ್ಲ.
ಕಂಪ್ನಿ ಮನಿ ಏನು
ತಗೊಳ್ಳೋಣ.
ನೋಡ್ತಾ ಇದ್ದೀರಪ್ಪ.
ಹ್ಞೂ
I S I ಇರ್ಬೇಕು ಎಲ್ಲ
I S ಐತಿಲ್ಲ ಇಲ್ಲಿ.
I S ಅಲ್ಲ, I S I.
ಹಾಂ,
I S I ಹೋಗ್ಯ ಸರ್, ಈಗ I S O ಬಂದೈತ್ರಿ.
I S
I S I ಹೋಗಿ ಒಂದ್ ಹತ್ತು ವರ್ಷ ಆತ್ ಈಗ. I S O ರೀ ಎಲ್ಲ ಈಗ.
ಈಗ I S I
ಆಮೇಲೆ ನೋಡಿ ಬಿಡ್ತಾರೆ ನಾ ತಗೊಳ್ಳೋಣ. ನೀವು ಹೇಳ್ದಂಗೆ ನೋಡಿ. ಎಲ್ರು ನೋಡಿ ಬರ್ನು ಬರೀ. ಆಮೇಲೆ ಒಯ್ಯಕ್ಕೆ ಬರೋದು. ಹೊಳ್ಳಿ ಹೋಗೋ ಬಂದು ಹೊಳ್ಳಿ ಹೋಗೋ ಬಂದು ಬರ್ತೈತೆ ಕೊಟ್ಟು
ಮತ್ತೆ ಬರೋಣ.
ಹೊಳ್ಳಿ ಹೋಗೋ ಬಂದು ಬರ್ತೈತೆ. ಹುಬ್ಬಳ್ಳಿನಲ್ಲಿ ಹವಾಮಾನ ಅಂತ ಕೊಟ್ಟಾರ. ನಾವ್ ಎಲ್ಲಿ ಇರ್ತೀವಲ್ಲ ಅಲ್ಲಿ ಹವಾಮಾನ ಕೊಟ್ಟಾರ.
ತಾನೇ ಡಿಟೆಕ್ಟ್ ಮಾಡ್ತದ ಅದು. ನಾ ಹಿಂಗೆ ಹೋಗೋಣ.
ಸರಿ, ನಾವ್ ಹಿಂಗ್ ಬಂದೀವಲ್ಲ ಈಗ
ಅಕ್ಕ, ಮುಂದೆ ಏನಿಲ್ಲ. ಹಾ, ಮುಂದೆ ಏನಿಲ್ಲ ಇಷ್ಟ.
ಮುಂದೆ ಐತ್ ನಡ್ರಿ ಅಲ್ಲಿ. ಅಲ್ಲಿ ನಡೀರಿ, ಯಾಕೆ ಸುಳ್ಳು ಹುಡ್ಕೊಂಡು ಹಿಂಗ ಹೋಗೋಣ ಬರ್ರಿ. ನೋಡ್ರಿ, ಇವ ಬಾಂಡ್ಯದ ಅಂಗಡಿ ಅವ್ರು ಹೇಳಿದ್ದು.
ಜಾಜಿ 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 ಅದು.
ಏನ್ರ ತಗೊಳ್ದಿದ್ರ ಇಲ್ಲೇ ತಗೊಳುದು.
ನಾವು ಏನು ತಗೋಬೇಕಲ್ಲ, ಎಲ್ಲ ತಗೋಬೋದ. ಅದು ಏನಾಕೈತಿ ಅದು ನಾನು ಹಾಕ್ಬೇಕು
ಟಾಕೆ ಹಿತ್ತಾಳಿದ
ಎಲ್ಲ.
ತಾಮ್ರದ ಟಾಕೆ.
ಹಾ, ಅದಕ್ಕೆ ಹಣ ಹಾಕಿ ಕೊಡ್ತಾರ ಅಂತ ಚಲೋ ರಾಜರಕ್ಕ.
ನಾನ ಚೌಕಂದ್ ಹುಡುಕಿ ಹುಡುಕಿ ಇಟ್ನಿ ನೋಡ್ರಿ. ಜೀವ ಮರಗಾಕೈತಿ ಅಂತ ನೀರ್ ಕುಡಿಯಾಕ.
ಏನ ಸಾಕೆ?
ನಿಮ್ಗ ಅದನ್ನ ತಂದೆನಲ್ಲಿ ತತ್ತಿ ಆಕಾರ ಐತಿಲ್ಲ ಅದ.
ಇಬ್ರು ಕುಡಿತಿದ್ದಿಲ್ಲ ಅದ್ರಾಗ.
ಅಲ್ಲ, ಅದ್ರಾಗೂ ಬರ್ತೈತಲ್ಲ. ಈ ಹಂಡೆ ಗಿಂಡೆ ಎಲ್ಲ ಓಲ್ಡ್ ಮಾಡಲ್ ಇವ. ಮಾಡಲ್ ಚೇಂಜ್ ಇರ್ಬೇಕು ಮನುಷ್ಯಾಗ.
ಫೋನ್ ಕೆಡದ
ಇಲ್ಲ ಇಲ್ಲ
ಅಕ್ಕ, ಓಲ್ಡ ರೀಫ್ಯಾಷನ್ ಆಗೈತಿ ಈಗ ಮತ್ತೆ.
ಇಲ್ಲ, ಅದನ್ನ ಯಾರು ತಗೊಳೋರು? ನಂಗಿಲ್ಲ. ರೀಫ್ಯಾಷನ್ ಇಲ್ಲ ಈಗ. ರೀಫ್ಯಾಷನ್ ಅವ್ರು ರೀಫ್ಯಾಷನ್ ಮಾಡಿ.
ಎಲ್ಲ ಅವ ಅಂಗಡಿ ರಕ್ಷ ಇಲ್ಲಿ.
ಇನ್ನೇನ ಇಲ್ಲಿ ಏನಾಕತ್ ಗೊತ್ತೈತಿ? ಜೈನ ಬಸದಿ. ಇದು Hubballi murusavira matha ದ ಏರಿಯಾ.
ನನಗೇನು ಕಾಣಿಸ್ತಿಲ್ಲ.
ಅದು ಮೂರು ಸಾವಿರ ಮಠ ಈ ಕಡೆ ಇದೆ. ಮತ್ ಸಿಗ್ಲಿಲ್ಲಲ್ಲ, ಅದಕ್ಕೆ ಕೇಳೋ ನನ್ನಿಲ್ಲ ನಿಮ್ಗ.
ಅಲ್ಲಿ ನೋಡೋಣ, ಸಿಗ್ತಾವ. ಎಲ್ಲ ಹೋಗ್ತಾವ ನಮ್ಮನ್ ಬಿಟ್ಟು ಎಲ್ಲ ಹೋಗ್ತಾವ.
ಆ ನೀವೇ ಬ್ಯಾಡ, ನಂಗೆ ಬಡೆ ಸೊಪ್ಪು ಬ್ಯಾಡ.
ತಿಂತೇನು ಬಡಸಪ್ಪ. ಆಮೇಲೆ ಒಮ್ಮಳ ತಿನ್ ನೋಡ ಅನ್ಬಾರ್ದು ನೋಡ.
ನಾ ಏನೋ ತಗೋಬೇಕಂತ ಅನ್ಕೊಂಡಿದ್ನಿ.
ಈ ಮದ್ವೆ ಸೀಸನ್.
ಏನಿಲ್ಲ ಅಲ್ಲ ಅವ್ರದ್ದು.
ಅದಕ್ಕೆ ಸಸ್ತಾ ಕೊಡ್ತಾರೆ ಈಗ ಅವ್ರು. ಅದಕ್ಕೆ ಈಗ ತಗೋಬೇಕು. ನಾ ಏನೋ ತಗೋಬೇಕಂತ ಮಾಡಿದ್ನಿ. ಎಚ್ ಬಿ ಹಜಾರಿ ಇದಾನ ನೋಡ್ರಿ.
ಹಾ, ನಮ್ಮ ಬಜ್ಜಿ ಅದಕ್ಕೆ ಹುಬ್ಳಿ ಹುಬ್ಳಿ ಅಂತ ಓಡಿ ಬರ್ತಾನೆ ಎರಡು.
ಚಾ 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 ಕುಡ್ತೀರಿ?
ಹಾ.
ಹುಬ್ಳಿ. ವಾವ್, ಅಲ್ಲಿ ನೋಡ್ರಿ ಹೆಂಗೈತದ ನೀರ್ ತುಂಬದ ಬೆಳ್ಳಿ ಕಲರ.
ಎಲ್ಲೆ?
ಮ್ಯಾಲ ಇಟ್ಟಾರ ನೋಡ್ರಿ ಅಲ್ದ ಬೂದಿ.
ಎಲ್ಲಿ?
ಅಲ್ಲಿ ನೋಡ್ರಿ ಮ್ಯಾಲ್ದ ಆ ತಾಮ್ರದ ಐತೆ, ತಾಮ್ರದ ಈಚೆ ಕಡೆ ಐತಿ ನೋಡ್ರಿ.
ಎಲ್ಲ?
ಏನ್ರಿ ನೀವ?
ಹಾ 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 ಏ, ಹೊಸ ಟೈಪ್ ಅಲ್ಲ ಅದು.
ಹ್ಮ್ ಬರ್ರಿ ಅಲ್ಲಿ ಒಂದ್ಸಲ ಹೋಗಿ ಬರ್ರಿ.
ಏ ಬೇಡ.
ಬರ್ರಿ ಬರ್ರಿ.
ಬೆಳಿಗ್ಗೆ ತಗೊಳ್ಬೇಕು ನೋಡ.
ಬರ್ರಿ.
ಹ್ಮ್.
ಬರ್ತೇವೆ.
ಟಿಫಿನ್ ಕ್ಯಾರಿಯರ್ ನೋಡು ಹೆಂಗವ.
ಹಾ, ಏನದು?
ಹೋಟೆಲ್ ಗಿಟೆಲ್ ಕಾಫಿ ಕೊಡು ಟಿಫಿನ್ ಕ್ಯಾರಿಯರ್.
ಉಯ್.
ನೋಡಿದಿ, ಮೂರು ಟಿಫಿನ್.
ಹ್ಮ್ ಒಂದ್ ಇಪ್ಪತ್ ಮಂದಿ ನಲ್ವತ್ ಮಂದಿ ಅಡಿಗೆ.
ನೋಡಿದಿ ಅಂದ್ರೆ ಈ ಸ್ಟಾಫ್ ಇರ್ತಾವಲ್ಲ ಆಫೀಸರ್,
ಹ್ಮ್
ಕಾಯಿ ಇಟ್ರು ಬೆಳೆಗಳು ತಗೊಳ್ಬೇಕು. ಅದಕ್ಕೆ ಹಂಗೈತೆ ಜೈನ್ ಮಂದಿರ, ವಿಶ್ವಕರ್ಮ ಮಂದಿರ.
ಇದೇನದು ಜೈನ್? ಅಯ್ಯೋ, ವಿಶ್ವಕರ್ಮಕ್ಕೆ ಒಂದ್ ಮಂದಿರ ಐತೆ ಅಂತ. ವಿಶ್ವಕರ್ಮ ಮಂದಿರ, ವಿಶ್ವಕರ್ಮ. ಯಪ್ಪ, ಚಲೋ ಮಾಡಿಟ್ಕೊಂಡು ಕೂಡಪ್ಪ ಪುಣ್ಯಾತ್ಮ. ವಾಟ್ಸಪ್ ಫೋನ್ ನಂಬರ್ ವಧುವರರ ಮಾಹಿತಿ ಕೇಂದ್ರ, ಬೇಕಾದ್ರೆ ಬರ್ಬೋದು. ಏನಪ್ಪ ಇದು murusavira matha ಏರಿಯಾದೊಳಗೆ ವಿಶ್ವಕರ್ಮ ಮಂದಿರ ನೋಡ್ರಿ. ಯಾರು ಮದುವೆಗೆ ಹುಡುಗ ಹುಡುಗಿ ಅದು ಬೇಕಾಗಿದ್ರೆ ಫೋನ್ ನಂಬರ್ಗೆ ಫೋನ್ ಮಾಡ್ರಿ. ವಿಶ್ವಕರ್ಮ ಇವನ ಮಾಡಿದ್ರು ಕೂತ ಪುಣ್ಯಾತ್ಮ. ನನಗೇನು ಕಡಿಮೆ ಆಗೈತೆ ಅದನ್ನ ಅಂದಂತೀವಿ ಭಗವಂತ ನಿನಗೆ ಬಡತನ ಇಲ್ಲ, ನಿಮ್ಮಂಗ ಬಾ. ಅದಕ್ಕೆ ಹಿಂಗ ಕುಂತೀರಿ ನೀವು, ಅವನು ಹಿಂಗ ಕುಂತ್ಬಿಟ್ಟ ಮಾಡಿಟ್ಟಿಪ್ಪ. ಯಪ್ಪ, ತಪ್ಪೆಲ್ಲ ಕ್ಷಮಿಸು ತಂದೆ. ನಾವು ಮಾತಾಡೋದು ಹುಚ್ಚಾರಕ್ಕ ನನ್ನಪ್ಪ ನಂತದ್ದೆ. ತೀರ್ಥ ತೊಗೊಂಡ್ರಿ ಪರಮಾ ಯಪ್ಪ ವಿಶ್ವಕರ್ಮ ಭಗವಂತ. ವಿಶ್ವಕರ್ಮ ಗುಡಿ ಕಿತ್ತೂರಂತಲ್ಲಿ ಬಸಾಪುರದಾಗ ಒಂದು ಐತಿ. ಇದೊಂದು ಬಲಗಡೆ ಹೋದ್ರೆ murusavira matha, ಎಡಗಡೆ ಹೋದ್ರೆ ದಾಜಿಬಾನ್ ಪೇಟ್. ಗುಡಿಗೆ ಬಂದ್ರೆ ಯಾವಾಗಲೂ ಒಂದು ಈಟ್ ಒಂದು ಸೆಕೆಂಡ್ ಆಗವಲ್ ತನಕ ಕುಂಡ್ರಬೇಕಂತ, ಕುಂತ ಎದ್ದು ಹೋಗ್ಬೇಕಂತ. ಹ್ಮ್ ಮಂದಿರ ವಿಶ್ವಕರ್ಮ ಮಹಾಪ್ರಭು ಯಪ್ಪ ತಂದೆ.
Vishwakarma Mandir in Hubli Dajewanpet, murusavira matha, near murusavira matha.